ರಾಜ್ಯದ ಪಠ್ಯಕ್ರಮದಲ್ಲಿ ಸೂಕ್ತ ರೀತಿಯ ಗುಣಮಟ್ಟ ಇಲ್ವಾ ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. ನೋಡಿ, ಬಹುತೇಕ ಪೋಷಕರು ಈ ನಿಟ್ಟಿನಲ್ಲಿ ಕಂಗಾಲಾಗಿದ್ದಾರೆ. ರಾಜ್ಯದ ಪಠ್ಯಕ್ರಮದ ಗುಣಮಟ್ಟ ಹಾಗಾದರೆ ಯಾವ ರೀತಿಯಲ್ಲಿದೆ, ಸೂಕ್ತ ರೀತಿಯಲ್ಲಿ ಇಲ್ಲವಾಯ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. ಪಠ್ಯಕ್ರಮ ಬದ್ಧತೆ ಉಳಿಸಿಕೊಳ್ಳೋದಕ್ಕೆ ಅಧಿಕಾರಿಗಳು ಹಾಗಾದ್ರೆ ಕೆಲಸ ಮಾಡ್ತಾ ಇಲ್ವಾ? ರಾಜ್ಯ ಪಠ್ಯಕ್ರಮಕ್ಕೆ ಬಹುತೇಕರು ಗುಡ್ ಬೈ ಹೇಳ್ತಿದ್ದಾರೆ. ಬೇರೆ ಪಠ್ಯಕ್ರಮದತ್ತ ಪೋಷಕರು ಒಲವನ್ನ ತೋರಿಸ್ತಾ ಇದ್ದಾರೆ. ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ಕೊಡಿಸ್ಬೇಕು, ಪ್ರತಿಯೊಬ್ಬ ಪೋಷಕರ ಆಸೆ ಇದು. ಹಾಗಾಗಿ CBSE ICSE ಸಿಲೆಬಸ್ನತ್ತ ವಲಸೆ ಹೋಗ್ತಾ ಇದ್ದಾರೆ. ನೋಡಿ, ಬಹಳ ಮುಖ್ಯವಾಗಿ ಕಳೆದ ಬಾರಿ ಪಠ್ಯ ಪರಿಷ್ಕರಣೆಯ ವಿವಾದವಾದ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಹೆಂಗೆ ಇದೆಯೋ ಅದೇ ರೀತಿ ಸ್ಟೇಟ್ ಎಜುಕೇಷನ್ ಪಾಲಿಸಿಯನ್ನು ಬಹಳ ಕಟ್ಟುನಿಟ್ಟಾಗಿ ಜಾಗರೂಕತೆಯಿಂದ ಮಾಡುವಂಥ ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆ ಖಂಡಿತ ಕಾರ್ಯೋನ್ಮುಖವಾಗುತ್ತೆ ಅಂತ. ಹಾಗಾದರೆ ಎಲ್ಲಿ ಹೋಯ್ತು ಗುಣಮಟ್ಟದ ಶಿಕ್ಷಣ? ರಾಜ್ಯದ ಮಕ್ಕಳಿಗೆ ಲಭ್ಯವಾಗ್ತಾ ಇದೆಯಾ ಅನ್ನೋದೇ ಸದ್ಯದ ಪ್ರಶ್ನೆಯಾಗಿದೆ. ಬಹಳ ಮುಖ್ಯವಾಗಿ ಇಂಟರ್ನ್ಯಾಷನಲ್ ಸಿಲೆಬಸ್, CBSE ಸಿಲೆಬಸ್ನತ್ತ ಮುಖ ಮಾಡ್ತಿರುವ ಬಹುತೇಕ ಪೋಷಕರ ಆಸೆ ಏನು? ತಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ನೋಡಿ, ನಮ್ಮ ಮನೇಲಿರುವಂಥ ಮಕ್ಕಳು ಪಕ್ಕದ ಮನೆಯವ್ರ ಜೊತೆ ಕಾಂಪೀಟ್ ಮಾಡೋದಲ್ಲ, ಇದು ಸ್ಪರ್ಧಾತ್ಮಕ ಯುಗ. ಹೆಚ್ಚಿನ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋದ ಸಂದರ್ಭದಲ್ಲಿ ಅಥವಾ ಬೇರೆ ರಾಜ್ಯಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿನ ವಿದ್ಯಾರ್ಥಿಗಳ ಜೊತೆ ಸ್ಪರ್ಧಾತ್ಮಕವಾಗಿ ಬದುಕಬೇಕು ಅನ್ನೋದಾದರೆ, ತಮ್ಮ ಬದುಕನ್ನೇ ಇವರು ಕಟ್ಟಿಕೊಳ್ಬೇಕು ಅನ್ನೋದೇ ಆದರೆ ಖಂಡಿತವಾಗ್ಲೂ ಗುಣಮಟ್ಟದ ಶಿಕ್ಷಣದ ಅಗತ್ಯ ಇದೆ. ಹಾಗಾಗಿ ಬೇಸ್ ಮಟ್ಟದಲ್ಲಿ, ಫೌಂಡೇಶನ್ ಮಟ್ಟದಲ್ಲೇ ಉತ್ತಮ ಶಿಕ್ಷಣದ ಅಗತ್ಯ ಇದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕ್ರಮ ತೆಗೆದುಕೊಳ್ಳಲೇಬೇಕು.
ರಾಜ್ಯ ಪಠ್ಯಕ್ರಮದಲ್ಲಿ ವಿಶೇಷವಾಗಿ ಅಧಿಕಾರಿಗಳ ಧೋರಣೆಯಿಂದ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಹಂತದಲ್ಲೇ ಗುಣಮಟ್ಟದ ಒಂದಷ್ಟು ಅಂಶಗಳನ್ನು ಗಮನಕ್ಕೆ ತೆಗೆದುಕೊಳ್ಳದೆ, ಜೊತೆಗೆ NCF, NCERT ಪೂರಕವಾದ ಪಠ್ಯಪುಸ್ತಕ ಪರಿಷ್ಕರಣೆ ಆಗಿದೆ. ತಳಹದಿಯಲ್ಲೇ ಗುಣಮಟ್ಟ ಕುಸಿಯೋ ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಹುನ್ನಾರದ ರೀತಿಯಲ್ಲಿ ನಡೀತಾ ಇದೆ. ಇವತ್ತಿನ ದಿನ ರಾಜ್ಯ ಪಠ್ಯಕ್ರಮದ ವಿವಿಧ ಹಂತದಲ್ಲಿ ಪರೀಕ್ಷೆಗಳು, ಮೂರ್ ಮೂರು ಬಾರಿ SSLCಲಿ ಪರೀಕ್ಷೆ, ಅದರ ಫಲಿತಾಂಶದ ವೈಫಲ್ಯ, ಇವೆಲ್ಲವನ್ನ ನೋಡ್ತಾ ಇರ್ತಕ್ಕಂಥ ಪಾಲಕ್ ಪೋಷಕರು ಎಲ್ಲೋ ಒಂದು ಕಡೆ ಕೇಂದ್ರ ಪಠ್ಯಕ್ರಮದ ಕಡೆ ವಾಲ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಸರ್ಕಾರ, ಶಿಕ್ಷಣ ಇಲಾಖೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕಾರಣ ಇಷ್ಟೇ, ನಮ್ಮ ರಾಜ್ಯದ ಮಕ್ಕಳಿಗೆ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ನೆಲ, ಜಲ, ಸಂಸ್ಕಾರ, ಸಂಸ್ಕೃತಿ, ಕನ್ನಡ ಎತ್ತಿಡಿತಕ್ಕಂಥ ಕೆಲಸ ರಾಜ್ಯ ಪಠ್ಯಕ್ರಮ ಮಾಡುತ್ತೆ. ಸಂಪೂರ್ಣವಾಗಿ CBSEಯಲ್ಲಿ ಇರ್ತಕ್ಕಂಥ ಪಠ್ಯಪುಸ್ತಕವೇ ನಮ್ಮ ರಾಜ್ಯ ಪಠ್ಯ ಪುಸ್ತಕದಲ್ಲೂ ಇರ್ತಕ್ಕಂಥದ್ದಾಗಿದ್ರು ಕೂಡ ಎಲ್ಲೋ ಒಂದ್ ಕಡೆ ಪಾಲಕ್ ಪೋಷಕರು ಹೆಚ್ಚಿನ ಶುಲ್ಕ ಕಟ್ಟುವಂತ ಅನಿವಾರ್ಯತೆಯನ್ನ ಅಧಿಕಾರಿಗಳೇ ಸೃಷ್ಟಿಸ್ಬಿಟ್ಟಿದ್ದಾರೆ. ಇದನ್ನ ಸರಿಪಡಿಸಬೇಕು ಅಂದ್ರೆ ಈ 3 ತಿಂಗಳಿಗೆ 6 ತಿಂಗಳಿಗೆ ವಿವಿಧವಾದ ಆದೇಶಗಳು, ವಿವಿಧವಾದ ನಿಲುವುಗಳನ್ನ ಮಾಡ್ತಕ್ಕಂಥ ಶಿಕ್ಷಣ ಇಲಾಖೆ ಸರಿ ಹೋಗ್ಬೇಕು. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಅವರ ಒಟ್ಟಾರೆ ಪಾಲಕ್ ಪೋಷಕರಿಗೂ ಕೂಡ ನಂಬಿಕೆ ಬರಬೇಕು. ಎಲ್ಲ ಒಂದೇ ಪಠ್ಯ ಆದ್ರೂ ಕೂಡ ಬೇರೆ ಬೇರೆ ಅಲ್ಲ ಅನ್ನತಕ್ಕಂಥ ಒಂದು ಮನವರಿಕೆ ಸರ್ಕಾರ ಮಾಡಿಕೊಡ್ಬೇಕಾಗಿದೆ ಇವತ್ತು. ರಾಜ್ಯ ಪಠ್ಯಕ್ರಮದಲ್ಲಿ
ನೋಡಿ, ಬಹುತೇಕ ಪೋಷಕರು ಮಕ್ಕಳು ಇವತ್ತು CBSE ICSE ಸಿಲೆಬಸ್ನತ್ತ ಮುಖ ಮಾಡ್ತಿದ್ದಾರೆ ಅನ್ನೋದಾದ್ರೆ ಅದಕ್ಕೆ ಪ್ರಮುಖ ಕಾರಣ ಏನು? ರಾಜ್ಯದ ಶಿಕ್ಷಣ ಕ್ರಮ ಹಾಗಾದ್ರೆ ಹೇಗಿದೆ? ಈ ಬಗ್ಗೆ ನಿಮಗೊಂದಷ್ಟು ಕ್ಲಾರಿಟಿ ಕೊಡುವಂಥ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ನೋಡಿ, ಬಹಳ ಮುಖ್ಯವಾಗಿ ಇಲ್ಲಿ ಪ್ರಸಕ್ತ ವರ್ಷದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಸಾಲು ಸಾಲು ಎಡವಟ್ಟುಗಳಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ಅದಕ್ಕಾಗಿಯೇ ಪೋಷಕರು ಮತ್ತು ಮಕ್ಕಳು ಅಥವಾ ವಿದ್ಯಾರ್ಥಿಗಳು CBSE ICSE ಯತ್ತ ಗಮನವನ್ನು ಹರಿಸ್ತಾ ಇದ್ದಾರೆ. ಪ್ರಮುಖವಾಗಿ ನಾವು ನೋಡೋಣ, 5ನೇ ತರಗತಿ, 8ನೇ ತರಗತಿ, 9 ಮತ್ತು 11ನೇ ತರಗತಿಗೆ ಪಬ್ಲಿಕ್ ಪರೀಕ್ಷೆಯ ಪ್ರಾಬ್ಲಮ್ ಇದೆ. We have to call it as problem, ಸಮಸ್ಯೆ ಇದೆ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಹಿಂದಕ್ಕೆ ಹೋಗೋಣ. 7ನೇ ತರಗತಿಗೋ 10ನೇ ತರಗತಿಗೋ ಪಬ್ಲಿಕ್ ಪರೀಕ್ಷೆ ಅನ್ನುವಂಥದ್ದಿತ್ತು, ನಂತರ 10ನೇ ತರಗತಿಗಷ್ಟೇ ಅನ್ನುವಂಥದ್ದಿತ್ತು. ಈಗ ನೋಡಿ, ವಿದ್ಯಾರ್ಥಿ ಜೀವನ ಅನ್ನೋದೇನಿದೆ ಅದನ್ನು ಅನುಭವಿಸಬೇಕು. ಮಕ್ಕಳು ಜೀವನ ಶಿಕ್ಷಣವನ್ನು ಕಲ್ತ್ಕೊಳ್ಬೇಕಾಗತ್ತೆ. ನೀವು 5ನೇ ತರಗತಿಗೆ ಪಬ್ಲಿಕ್ ಪರೀಕ್ಷೆ ಇಟ್ಬಿಟ್ರೆ ಆ ವಿದ್ಯಾರ್ಥಿ ಜೀವನವನ್ನು ಅವರು ಅನುಭವಿಸೋದಕ್ಕಾಗತ್ತೆ? ಒಂದು ರೀತಿ ಕಠಿಣವಾದಂತಹ ಸವಾಲುಗಳನ್ನು ಎದುರಿಸಿದಂತಾಗತ್ತೆ. ನೋಡಿ, ಇವೆಲ್ಲ ವಿಚಾರಗಳು ಕೋರ್ಟ್ನಲ್ಲಿ ಕೆಲವೊಮ್ಮೆ ಇದ್ದಾಗ ಆ ಕೋರ್ಟ್ ಫೈಟ್ ಏನು, ಅಥವಾ ಕೋರ್ಟ್ನಲ್ಲಿ ಆಗುವಂಥ ಪ್ರತಿವಾದ ಏನು, ಕೋರ್ಟ್ನ ಆದೇಶ ಏನು, ಈ ರೀತಿಯ ಗೊಂದಲದಲ್ಲೇ ಪೋಷಕರು ತಮ್ಮ ಮಕ್ಕಳಿಗೆ ಎಜುಕೇಶನ್ ಅನ್ನು ಕೊಡುವಂತಹ ಸ್ಥಿತಿಯಲ್ಲಿ ಇರೋದ್ರಿಂದಾಗಿ ಏನು ಬರ್ಬೋದು ಕೋರ್ಟ್ನ ಆದೇಶ, ಈ ಸಾಲು ಸಾಲು ಸಮಸ್ಯೆಗಳ ಸರಮಾಲೆಯ ನಡುವೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ನೋಡಿ, ಇನ್ನೂ ಕೂಡ ಬಂದಿಲ್ಲ ಸಂಕಲನಾತ್ಮಕ ಮೌಲ್ಯಾಂಕನ ಪರೀಕ್ಷೆಯ ಫಲಿತಾಂಶ. ಇದು ಕೂಡ ಗಮನ ಹರಿಸಬೇಕಾದಂತಹ ಒಂದು ವಿಷಯ. ಬಹಳ ಮುಖ್ಯವಾಗಿ SSLC PUCಗೆ ಮೂರು ಮೂರು ಬಾರಿ ಪರೀಕ್ಷೆಯ ಗೊಂದಲ ಇದೆ. ಅಫ್ಕೋರ್ಸ್ ವಿದ್ಯಾರ್ಥಿ ಜೀವನ ಅನ್ನೋದು ಅಲ್ಲಿಗೆ ಮೊಟಕುಗೊಳಿಸಬಾರದು. ಅನುತ್ತೀರ್ಣ ಅನ್ನುವಂತಹ ಒಂದು ವಿಚಾರ ವಿದ್ಯಾರ್ಥಿಗೆ ಮಾನಸಿಕವಾಗಿ ಭಾವನಾತ್ಮಕವಾಗಿ ತೊಂದರೆಯನ್ನುಂಟು ಮಾಡಬಹುದು ಅನ್ನುವಂಥ ಸದುದ್ದೇಶದಿಂದಲೇ ನೀವು ಮೂರು ಮೂರು ಬಾರಿ ಪರೀಕ್ಷೆಯನ್ನು ಬರೆಯೋದಕ್ಕೆ ಅವಕಾಶ ಕೊಟ್ಟರು ಕೂಡ ಮೊದಲ ಪರೀಕ್ಷೆಯನ್ನು ಆತ ಒಂದು ಚೂರು ಗಂಭೀರವಾಗಿ ತೆಗೆದುಕೊಳ್ತಾನ ಇಲ್ವಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತಲ್ಲ. ಬೇಕಾದಂತಹ ಪ್ರಿಪ್ರೇಷನನ್ನು ವಿದ್ಯಾರ್ಥಿ ಮಾಡ್ತಾನ ಇಲ್ವಾ ಅನ್ನುವಂತಹ ಒಂದು ಪ್ರಶ್ನೆ ಉದ್ಭವವಾಗುತ್ತಲ್ಲ, ಆ ನಿಟ್ಟಿನಲ್ಲಿ ನಾವು ನೋಡಬೇಕಾಗತ್ತೆ. SSLC ಪರೀಕ್ಷೆ 1, ಪರೀಕ್ಷೆ 2, ಪರೀಕ್ಷೆ 3 ಅನ್ನುವಂತಹ ಗೊಂದಲ ಇದೆ. ಹಾಗಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಈ ರಾಜ್ಯ ಶಿಕ್ಷಣ ನೀತಿಯ ಕುರಿತಂತೆ ಒಂದಷ್ಟು ಅನುಮಾನವನ್ನ ಮತ್ತು ಪ್ರಶ್ನೆಗಳನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ರೈಟ್, SSLC ಪರೀಕ್ಷೆಯಲ್ಲಿ ಅತಿಯಾದಂತಹ ಗ್ರೇಸ್ ಮಾರ್ಕ್, ವಿದ್ಯಾರ್ಥಿ ಓದಬೇಕು, ಓದನ್ನ ನೆನಪಿನಲ್ಲಿಟ್ಕೊಳ್ಬೇಕು, ಪರೀಕ್ಷೆಯಲ್ಲಿ ಯಾವುದೇ ಪ್ರಶ್ನೆಯನ್ನು ಕೇಳಿದ್ರು ಕೂಡ ಅದಕ್ಕೆ ಉತ್ತರ ಕೊಡುವಂಥ ಸಾಮರ್ಥ್ಯವನ್ನು ಆತ ಬಳಸ್ಕೊಳ್ಬೇಕು, ಸಾಮರ್ಥ್ಯ ಬಳಸ್ಕೊಳ್ಬೇಕು. ಈ ಗ್ರೇಸ್ ಮಾರ್ಕ್ ಕಾನ್ಸೆಪ್ಟ್ ಏನಿದೆ ಇದು ಆ ಪರೀಕ್ಷೆಯ ಗಂಭೀರತೆಯನ್ನು ಇನ್ನೂ ಕೆಳಗೆ ಹಾಕುವಂತಹ ಪರಿಸ್ಥಿತಿ ಇರುತ್ತೆ. ನೋಡಿ, ವರ್ಷ ಇಡೀ ಓದುವಂತಹ ಮಕ್ಕಳು ಪರೀಕ್ಷೆಯ ಸಂದರ್ಭದಲ್ಲಿ ಕೊಂಚ ಗಂಭೀರವಾಗಿ ಬದುಕನ್ನು ಸುಂದರವಾಗಿ ಕಟ್ಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ಕಡೇ ಪಕ್ಷ ಪರೀಕ್ಷೆನಾದರೂ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಈ ಗ್ರೇಸ್ ಮಾರ್ಕ್ ಕಾನ್ಸೆಪ್ಟ್ ಏನಿದೆ ಆ ಗಂಭೀರತೆಯನ್ನು ಹಂತ ಹಂತವಾಗಿ ಕೆಳಮಟ್ಟಕ್ಕೆ ತಗೊಂಡು ಹೋಗ್ತಿದ್ಯಾ ಅನ್ನೋದು ಮತ್ತೊಂದು ಪ್ರಶ್ನೆ. ನೋಡಿ, ರಾಜ್ಯ ಪಠ್ಯಕ್ರಮ ಬದಲಾವಣೆಯ ತಲೆಬಿಸಿಯಿಂದ ಪೋಷಕರಂತೂ ಬೇಸತ್ತು ಹೋದಿದ್ದಾರೆ. ಬಹಳ ಮುಖ್ಯವಾಗಿ ಕಳೆದ 8-9 ತಿಂಗಳ ಹಿಂದೆ ಅಂತೂ ನಾವು ಮಾತಾಡಿದ್ದು ಬರೀ ಇದೇ ವಿಷಯ ಆಗಿತ್ತು, ಪಠ್ಯ ಪರಿಷ್ಕರಣಾ ವಿಚಾರ. ಸರ್ಕಾರ ರಚನೆ ಆಗತ್ತೆ, ಅದೇನೋ ಕಮಿಟಿ ಮಾಡ್ತಾರಂತೆ, ಏನೋ ಸ್ಟೇಟ್ ಎಜುಕೇಷನ್ ಪಾಲಿಸಿಗಳನ್ನು ಮಾಡ್ತಾರಂತೆ, ಪಠ್ಯದಲ್ಲಿ ಬದಲಾವಣೆಯಂತೆ, ಆ ಸರ್ಕಾರದವ್ರು ಬಂದು ಇದನ್ನು ಮಾಡಿದ್ರು, ಈ ಸರ್ಕಾರದೊಂದು ಇದನ್ನು ಮಾಡಿದ್ರು. ಛೇ, ಶಿಕ್ಷಣದಲ್ಲಿ ರಾಜಕೀಯ ಬರಲೇಬಾರ್ದು, ಬಂದರೆ ಇಂಥ ಗೊಂದಲಗಳು ಸೃಷ್ಟಿಯಾಗತ್ತೆ. ಅದರ ಬದಲು ಒಂದು ಮಗು ಸ್ಪರ್ಧಾತ್ಮಕವಾಗಿ, ಒಂದು ಮಗು ತನ್ನ ಜೀವನವನ್ನು ಯಾವುದೇ ರೀತಿಯ ಗೊಂದಲಗಳಿಲ್ಲದೆ, ಒತ್ತಡ ಇಲ್ಲದೆ ಕಟ್ಟಿಕೊಳ್ಳುವಂತಹ ಶಿಕ್ಷಣವನ್ನು ನೀವು ಯಾವಾಗ ಕೊಡಬೇಕು ಅಂತ ಯೋಚನೆ ಮಾಡ್ತಿರೋ ನಿಜಕ್ಕೂ ಅರ್ಥ ಆಗೋದಿಲ್ಲ. ರೈಟ್, SEP NEP ಸಾಲು ಸಾಲು ಸಮಸ್ಯೆ ಹಿನ್ನೆಲೆಯಲ್ಲಿ ಪೋಷಕರಿಗೆ ತಲೆಬಿಸಿ. ಒಂದು ಕಡೆ ಕೇಂದ್ರ ಸರ್ಕಾರ NEP ಅನ್ನತ್ತೆ, ಅದೇನೋ ಸ್ಕಿಲ್ ಬೇಸ್ಡ್ ಎಜುಕೇಷನ್ ಪಾಲಿಸಿ ಅನ್ನತ್ತೆ, ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂತ ಹೇಳಿ ರಾಜ್ಯ ಸರ್ಕಾರದವ್ರು ಹೇಳ್ತಾರೆ. ನಾವು NEPನ ಇಲ್ಲಿ ತರೋದಕ್ಕೆ ಸಾಧ್ಯ ಇಲ್ಲ, ನಮ್ಮದೇ ಆದಂಥ ಸ್ಟೇಟ್ ಎಜುಕೇಷನ್ ಪಾಲಿಸಿ ಬೇಕು ಅಂತ ರಾಜ್ಯ ಸರ್ಕಾರ ಬಂದು ಇಲ್ಲಿ ಜಟಾಪಟಿ ಮಾಡುತ್ತೆ. ಬಟ್ ಯಾರಿಗಾದರೂ ಆ ಬದ್ಧತೆ ಇದೆಯಾ? ಒಂದು ಮಗು ತನ್ನ ಬದುಕನ್ನು ಕಟ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಒಳ್ಳೆ ಎಜುಕೇಷನನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರವೇ ಆಗಲಿ ರಾಜ್ಯವೇ ಆಗಲಿ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ತಿದ್ಯಾ ಅನ್ನುವಂತಹ ಒಂದು ಬೇಸರ ಪೋಷಕರಿಗೆ ಖಂಡಿತವಾಗ್ಲೂ ಇದ್ದೇ ಇದೆ. ಇನ್ನು ರಾಜ್ಯ ಪಠ್ಯಕ್ರಮದ ಸಹವಾಸವೇ ಬೇಡ. ಬಹಳ ಮುಖ್ಯವಾಗಿ ಗಮನಿಸ್ತಾ ಇದ್ದೀರಿ, ಈ ಗೊಂದಲದ ನಡುವೆ ಕೋರ್ಟು ಕಚೇರಿ, ಆ ಸರ್ಕಾರ ಈ ಸರ್ಕಾರ, SEP ಅಂತೆ NEP ಅಂತೆ, ಯಾಕೆ ಬೇಕು ನಮಗೆ ಅನ್ನುವಂತಹ ಪೋಷಕರು ರಾಜ್ಯ ಪಠ್ಯಕ್ರಮದ ಸಹವಾಸವೇ ಬೇಡ ಅಂಥೇಳಿ ಕೇಂದ್ರೀಯ ಪಠ್ಯಕ್ರಮದ ಮೊರೆ ಹೋಗ್ತಾ ಇದ್ದಾರೆ. ನೋಡಿ, ಇವತ್ತು ಸ್ಪರ್ಧಾತ್ಮಕ ಯುಗ, ಪ್ರತಿಯೊಂದು ಮಗು ಕೂಡ ಯುನಿಕ್.
ಆರಂಭಿಕ ಹಂತದಲ್ಲಿ ಬೇಡ, ಗರ್ಭದಲ್ಲಿದ್ದಾಗಲೇ 8 ವರ್ಷದವರೆಗೂ ಕೂಡ ಎಕ್ಸಲೆಂಟ್ ಮೆಮೊರಿ ಪವರ್ ಇರುತ್ತೆ. ಆ ಸಂದರ್ಭದಲ್ಲಿ ನಾವು ಏನು ಫೀಡ್ ಮಾಡ್ತೀವಿ ಧನಾತ್ಮಕ ಅಂಶಗಳನ್ನು, ಅದನ್ನು ಜೀವನ ಪೂರ್ತಿ ಅಳವಡಿಸಿಕೊಳ್ಳುವಂತಹ ಮನೋಭಾವ ಇರುತ್ತೆ. ಬಹಳ ಮುಖ್ಯವಾಗಿ ಈ ಪೀರಿಯಡ್ ಏನಿದೆ, ಆ 8 ವರ್ಷದ ಒಳಗೆ ಅತ್ಯುತ್ತಮವಾದಂಥ ಎಜುಕೇಷನನ್ನು ನಾವು ಕೊಡ್ತೀವಿ ಅಂದರೆ ಅದು ಮೌಲ್ಯ ಶಿಕ್ಷಣವೇ ಆಗಿರ್ಬೋದು, ನೀತಿ ಶಿಕ್ಷಣವೇ ಆಗಿರ್ಬೋದು, ಜೀವನ ಶಿಕ್ಷಣವೇ ಆಗಿರಬಹುದು, ಅಥವಾ ಅಕಾಡೆಮಿಕ್ಸ್ ಆಗಿರಬಹುದು, ಸ್ಕಿಲ್ ಬೇಸ್ಡ್ ಆಗಿರಬಹುದು. ನೀವು ಖಂಡಿತವಾಗ್ಲೂ ಅಂಥ ಅದ್ಭುತವಾದಂಥ ಶಿಕ್ಷಣವನ್ನು ಕೊಡ್ತೀವಿ ಅನ್ನೋದಾದರೆ ಜೀವನ ಪೂರ್ತಿ ಆ ಮಗು ಸುಂದರವಾಗಿ ತನ್ನ ಬದುಕನ್ನು ಕಟ್ಕೊಳ್ಬಹುದು. ಆ ಹಂತದಲ್ಲೇ ಜಟಾಪಟಿ ಇದೆ ಅಂದರೆ, ಆ ಶಿಕ್ಷಣದಲ್ಲಿ ರಾಜಕೀಯ ಬರುತ್ತೆ ಅಂದರೆ ಖಂಡಿತವಾಗ್ಲೂ ಅತಿ ಹೆಚ್ಚು ಯುವ ಸಮೂಹವನ್ನು ಹೊಂದಿರುವಂಥ ಭಾರತದಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿರುವಂಥ ಈ ಸಂದರ್ಭದಲ್ಲಿ ಅದಕ್ಕೆ ಕೊಡಲಿ ಪೆಟ್ಟು ಕೊಟ್ಟಂಗಾಗತ್ತೆ. ಹಾಗಾಗಿ ಪೋಷಕರು ಯಾವ ರೀತಿ ಗೊಂದಲದಲ್ಲಿದ್ದಾರೆ, ವಿದ್ಯಾರ್ಥಿಗಳ ಗೊಂದಲ ಏನು, ಸರ್ಕಾರಗಳ ಇನ್ವಾಲ್ವ್ಮೆಂಟ್ ಏನಿದೆ, ಇದರ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ರಾಜ್ಯದಲ್ಲಿ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈ ರಾಜ್ಯ ಪಠ್ಯಕ್ರಮ ಅನುಸರಿಸಿದ್ರೆ ಪ್ಲಸ್ಸ ಮೈನಸ್ಸ ಗೊಂದಲ, ರಾಜ್ಯ ಒಂದು ಹೇಳುತ್ತೆ, ಕೇಂದ್ರ ಒಂದು ಹೇಳುತ್ತೆ. ಹಾಗೇನೆ ಸ್ಟೇಟ್ ಎಜುಕೇಷನ್ ಅಂತ ಏನಿದೆ ಅದರಲ್ಲಿ ಗುಣಮಟ್ಟ ಇದೆಯಾ ಇಲ್ವಾ ಅನ್ನುವಂಥ ಗೊಂದಲ ಸೃಷ್ಟಿ ಆಯ್ತಲ್ಲ, ಮೂಲತಃ ಇದು ಯಾಕೆ ಈ ಗೊಂದಲ ಸೃಷ್ಟಿ ಆಯಿತು, ಎಲ್ಲಿ ವ್ಯತ್ಯಾಸ ಆಗಿದೆ ಅಂತ ಅನ್ಸುತ್ತೆ?
ದಿವ್ಯಾ, ಖಂಡಿತ ರಾಜ್ಯದ ಪಠ್ಯಕ್ರಮದ ಗುಣಮಟ್ಟ ವಿಚಾರವಾಗಿ ರಾಜ್ಯದಲ್ಲಿರುವಂತಹ ಮಕ್ಕಳಿಗೆ ಶಿಕ್ಷಣ ಕೊಡ್ತಿರುವಂತಹ ಪೋಷಕರು ಪಾಲಕರೇನಿದ್ದರು ಅವರಿಗೆ ರಾಜ್ಯದಲ್ಲಿರುವಂತಹ ಪಠ್ಯಕ್ರಮದ ಬಗ್ಗೆ ನಂಬಿಕೆ ಇಲ್ವಾ ಎನ್ನುವಂತ ನಿಟ್ಟಿನಲ್ಲಿ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಸೂಕ್ತ ರೀತಿಯಲ್ಲಿ ಶಿಕ್ಷಣವನ್ನ ಕೊಡುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ರಾಜ್ಯದಲ್ಲಿರುವಂತಹ ಮಕ್ಕಳ ಪೋಷಕರು ಪಾಲಕರು ಮಾಡ್ತಾ ಇರುವಂತದ್ದು. ಇದೇ ಕಾರಣಕ್ಕೆ ರಾಜ್ಯದ ಪಠ್ಯಕ್ರಮಕ್ಕೆ ಗುಡ್ ಬೈ ಹೇಳಿ ಬೇರೆ ಪಠ್ಯಕ್ರಮದತ್ತ ಪೋಷಕರ ಒಲವು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿಯೇ ತಮ್ಮ ಮಕ್ಕಳಿಗೆ ಅಂದ್ರೆ ರಾಜ್ಯದಲ್ಲಿರುವಂತಹ ಮಕ್ಕಳ ಪೋಷಕರು ಮತ್ತು ಪಾಲಕರೇನಿದ್ದರು ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ CBSE ICSE ಸಿಲೆಬಸ್ನತ್ತ ಮಾರು ಹೋಗುವಂತ ಕೆಲಸ ಆಗ್ತಾ ಇದೆ, ವಲಸೆ ಹೋಗುವಂತ ಕೆಲಸ ಆಗ್ತಾ ಇದೆ. ಇದಕ್ಕೆಲ್ಲದಕ್ಕೂ ಕೂಡ ಪ್ರಮುಖ ಕಾರಣ ಆಗಿರುವಂತದ್ದು ರಾಜ್ಯ ಪಠ್ಯಕ್ರಮದ ಒಂದು ವಿಚಾರವಾಗಿ ಏನಿದೆಯೋ ಗೊಂದಲದ ಸೃಷ್ಟಿ. ಆ ಗೊಂದಲದ ಸೃಷ್ಟಿಯೇ ಇದಕ್ಕೆಲ್ಲ ಪ್ರಮುಖ ಕಾರಣ ಎನ್ನುವಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಶಿಫ್ಟ್ ಆಗಿರುವಂತ ಅಂದ್ರೆ ಈ ಪೋಷಕರೇ ಶಿಫ್ಟ್ ಆಗ್ತಿರುವಂತಹ ಪ್ರಮುಖವಾದಂತಹ ಕಾರಣಗಳನ್ನು ನೋಡ್ತಾ ಹೋಗೋದಾದ್ರೆ ದಿವ್ಯಾ, ಪ್ರಸಕ್ತ ವರ್ಷದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಲ್ಲಿನ ಸಾಲು ಸಾಲು ಎಡವಟ್ಟುಗಳು ಎನ್ನುವಂಥದ್ದಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ 5ನೇ ತರಗತಿ, 8ನೇ ತರಗತಿ, 9ನೇ ತರಗತಿ ಹಾಗೂ 11ನೇ ತರಗತಿಗಳಿಗೆ ಪಬ್ಲಿಕ್ ಪರೀಕ್ಷೆಯನ್ನ ಸದ್ಯ ಈ ಪಬ್ಲಿಕ್ ಪರೀಕ್ಷೆ ಎನ್ನುವಂತ ಜಾರಿ ಮಾಡಿದ್ರು. ಅದು ಕೂಡ ಈ CBSE ICSE syllabus ಗಳಿಗೆ ಮಾರು ಹೋಗುವಂತದಕ್ಕೆ ಪ್ರಮುಖ ಕಾರಣ ಆಗಿದೆ.
ಜೊತೆಗೆ ಇದರ ವಿಚಾರವಾಗಿ ಕೋರ್ಟ್ ಫೈಟು ಕೂಡ ಏನ್ ನಡೀತಾ ಇದೆ ಕೋರ್ಟ್ ನಲ್ಲಿ, ಕೋರ್ಟ್ ಮೆಟ್ಲೇರುವಂತ ಕೋರ್ಟ್ ಒಂದು ಸಂಬಂಧಪಟ್ಟಾಗೆ ಮೆಟ್ಲೇರುವಂತ ಒಂದು ಘಟನೆ ಕೂಡ ಸಾಕ್ಷಿ ಆಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಾಗೆ ಸಂಕಲನಾತ್ಮಕ ಮೌಲ್ಯಾಂಕನ ಪರೀಕ್ಷೆ ಫಲಿತಾಂಶ ಕೂಡ ಇದಕ್ಕೆ ಪ್ರಮುಖವಾದಂತಹ ಒಂದು ಮತ್ತೊಂದು ಉದಾಹರಣೆ. SSLC PUC ಮೂರು ಮೂರು ಪರೀಕ್ಷೆ ಎನ್ನುವಂಥದ್ದು ಏನಿದೆಯೋ ಇತ್ತೀಚಿನ ದಿನಗಳಲ್ಲಿ ಮೂರು ಮೂರು ಪರೀಕ್ಷೆಯನ್ನು ಜಾರಿ ಮಾಡಿದ್ರು ಈ ವರ್ಷದಿಂದ. ಈ ಒಂದು ಕಾರಣಕ್ಕಾಗೂ ಕೂಡ ಸದ್ಯ ಈ ಬೆಂಗಳೂರಿನವರು ಸೇರಿದಂತೆ ರಾಜ್ಯದ ಮಕ್ಕಳ ಪೋಷಕರೇನಿದ್ರು, ಮಕ್ಕಳ ಪೋಷಕರಿಗೆ ಈ ರೀತಿಯಂತ ಒಂದು ರಾಷ್ಟ್ರೀಯ ಮಟ್ಟದ ಶಿಕ್ಷಣವನ್ನು ಕೊಟ್ರೆ ಬೆಟರು. ನಮ್ಮ ರಾಜ್ಯದಲ್ಲಿ ಏನು ರಾಜ್ಯ ಸರ್ಕಾರ ಏನ್ ಕೊಡ್ತಾ ಇದೆಯೋ, ಕರ್ನಾಟಕ ಸರ್ಕಾರದ ಶಿಕ್ಷಣ ಇಲಾಖೆ ಏನ್ ಕೊಡ್ತಾ ಇದೆಯೋ ಆ ಒಂದು ವಿಚಾರವಾಗಿ, ಶಿಕ್ಷಣ ವಿಚಾರವಾಗಿ ಒಂದಿಷ್ಟು ಗೊಂದಲಗಳು ಇರುವಂತ ಕಾರಣಕ್ಕಾಗಿ ನಮ್ಮ ರಾಜ್ಯದ ಒಂದು ಶಿಕ್ಷಣಕ್ಕೆ ಒತ್ತು ಕೊಡದೆ ಪರ ಏನು ರಾಜ್ಯದ ಪರ ಒಂದು ರಾಷ್ಟ್ರೀಯ ಮಟ್ಟದಲ್ಲಿರುವಂತಹ ಎಜುಕೇಶನ್ಗಳತ್ತ ವಲಸೆ ಹೋಗುವಂತದ್ದಕ್ಕೆ ಪ್ರಮುಖ ಕಾರಣ ರಾಜ್ಯದಲ್ಲಿರುವಂತಹ ಶಿಕ್ಷಣ ಇಲಾಖೆಯಲ್ಲಿರುವಂತಹ ಅಧಿಕಾರಿಗಳೇ ಎನ್ನುವಂತ ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಓಕೆ,
ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.